ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಇತ್ತೀಚೆಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಒಂದು ಸ್ಟಾಕ್ನ ಬಗ್ಗೆ ತುಂಬಾನೇ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಯೂಶುವಲಿ ಪ್ರಶ್ನೆಗಳು ಯಾವಾಗ ಜಾಸ್ತಿ ಬರುತ್ತೆ ಅಂತಂದ್ರೆ ಪರ್ಟಿಕ್ಯುಲರ್ ಸ್ಟಾಕ್ ಅಲ್ಲಿ ಭರ್ಜರಿ ರ್ಯಾಲಿ ಕಂಡು ಬರುವಾಗ. ಹೌದು, ಈ ಸ್ಟಾಕ್ ಅಲ್ಲೂ ಕೂಡ ಭರ್ಜರಿ ರ್ಯಾಲಿ ಕಂಡು ಬಂದಿದೆ. ಅದರಲ್ಲೂ ಒಂದು ವರ್ಷದಲ್ಲಿ 3800% ಜಂಪ್ ಆಗಿದೆ ಸ್ಟಾಕ್. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಾಗ ಅಬ್ವಿಯಸ್ಲಿ ಪ್ರಶ್ನೆಗಳು ಜಾಸ್ತಿನೇ ಇರ್ತವೆ. ಈ ಸ್ಟಾಕ್ಗೆ ಹೋಗೋದಕ್ಕೆ ಮುಂಚೆನೆ ಒಂದು ವಿಷಯನ ಕ್ಲಿಯರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಖಂಡಿತ ಈ ಸ್ಟಾಕ್ ಅಲ್ಲಿ ರಿಸ್ಕ್ ತುಂಬಾನೇ ಇದೆ. ನಿಮ್ಮ ಇನ್ವೆಸ್ಟ್ಮೆಂಟ್ ಝೀರೋ ಕೂಡ ಆಗ್ಬೋದು ಅಥವಾ 1000 ಪಟ್ಟು ಕೂಡ ಬೆಳಿಬಹುದು. ಸೊ ಎರಡೂ ರೀತಿಯ ಚಾನ್ಸಸ್ ಇದೆ. ಆದ್ರೆ ಝೀರೋ ಆಗುವ ಚಾನ್ಸಸ್ ಜಾಸ್ತಿ ಇದೆ. ಯಾಕೆಂತಂದ್ರೆ ಈ ಸ್ಟಾಕ್ ಅಲ್ಲಿ ಪಾಸಿಟಿವ್ಸ್ಗಿಂತ ನೆಗೆಟಿವ್ಸ್ ಜಾಸ್ತಿ ಇದೆ. ಹಾಗಾಗಿನೇ ನಾನು ಅಲರ್ಟ್ ಆಗಿರಿ ಅಂತ ಹೇಳಲಿಕ್ಕೋಸ್ಕರ ಈ ಸ್ಟಾಕ್ ಅನ್ನ ನಾನು ಕವರ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ ಬನ್ನಿ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ನಾನು ಈ ಸ್ಟಾಕ್ ಅನ್ನ ಬೈ, ಸೆಲ್, ಹೋಲ್ಡ್ ಅಂತ ರೆಕಮೆಂಡ್ ಮಾಡ್ತಿಲ್ಲ. ನೀವು ಬೇಕಿದ್ರೆ ಸ್ಟಡಿ ಮಾಡಿ ನಿಮ್ಗೆ ಏನ್ ಅನ್ಸುತ್ತೋ ಅದ್ರ ಮೇಲೆ ಡಿಸಿಷನ್ ಅನ್ನ ತಗೊಳ್ಬಹುದು. ನಾನಂತೂ ಈ ತರದ ಸ್ಟಾಕ್ ಗಳನ್ನ ಅವಾಯ್ಡ್ ಮಾಡ್ತೀನಿ. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಾನೀಗ ಆ ಸ್ಟಾಕ್ ಅನ್ನ ಓಪನ್ ಮಾಡಿದ್ದೀನಿ. ನಿನ್ನೆಯ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಸ್ಟಾಕ್ 2% ಅಪ್ ಆಗಿದೆ. ಅದು 2% ಸರ್ಕ್ಯೂಟ್ ಅಲ್ಲಿ ಕ್ಲೋಸ್ ಆಗಿದೆ. ಸೊ 2% ಸರ್ಕ್ಯೂಟ್ ಅಲ್ಲಿ ಇದೆ ಅಂತಂದ್ರೆ ನೀವು ಬೈ ಡಿಫಾಲ್ಟ್ ಅರ್ಥ ಮಾಡ್ಕೊಳ್ಬೇಕು ಇದು ESM list ಅಲ್ಲಿ ಇದೆ ಅಂತ. ಹೌದು, ಈ ಸ್ಟಾಕ್ ESM stage 2 ನಲ್ಲಿದೆ. ಹಾಗಾಗಿ ಇದಕ್ಕೆ ಸರ್ಕ್ಯೂಟ್ 2% ಇರುತ್ತೆ. ಅಪ್ ಆದ್ರೂ 2% ಅಷ್ಟೇ ಆಗೋದು, ಡೌನ್ ಆದ್ರೂ 2% ಅಷ್ಟೇ ಆಗೋದು. ಅದು ESM list ಅಲ್ಲಿ ಇರೋವರೆಗೂ. ಅದರಿಂದ ಆಚೆ ಬಂದ್ಮೇಲೆ ಸಪರೇಟ್ ಸರ್ಕ್ಯೂಟ್ಸ್ ಇರುತ್ತೆ. ಸೊ ಹಾಗಾದ್ರೆ ಕಂಪನಿ ಲಾಸ್ಟ್ 6 ಮಂತ್ಸ್ ಅಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ನೋಡಬಹುದು. 76% ರಿಟರ್ನ್ಸ್ ಅನ್ನು ಕೊಟ್ಟಿದೆ ಲಾಸ್ಟ್ 6 ಮಂತ್ಸ್ ಅಲ್ಲಿ. ಹಾಗೆ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. 3803% ರಿಟರ್ನ್ಸ್ ಅನ್ನು ಕೊಟ್ಟಿದೆ 1 ಇಯರ್ ಅಲ್ಲಿ. ಒಂದು ವರ್ಷದ ಹಿಂದೆ 14 ರೂಪಾಯಿಲಿದ್ದಂತಹ ಸ್ಟಾಕ್ ಈಗ 566ಕ್ಕೆ ಬಂದಿದೆ. ಹಾಗೆ ಇದರ 5 ಇಯರ್ಸ್ ಚಾರ್ಟ್ ಅನ್ನು ನೋಡಿದ್ರೆ 2780% ರಿಟರ್ನ್ಸ್ ತೋರಿಸುತ್ತೆ. ಅದು ಜನವರಿ 2021ರಿಂದ ಇರುವಂತಹ ಚಾರ್ಟ್. ಈ ಕಂಪನಿ ಮುಂಚೆಯಿಂದ ಕೂಡ ಇತ್ತು, ಆದ್ರೆ 2022ರಲ್ಲಿ ಕೆಲವೊಂದು ಬದಲಾವಣೆಗಳಾಗಿದ್ದಾವೆ ಕಂಪನಿಯಲ್ಲಿ. ಕಂಪನಿಯ ರೀನೇಮ್ ಕೂಡ ಆಗಿದೆ. ಹಾಗಾಗಿ ಇಲ್ಲಿ ಚಾರ್ಟ್ ಅಲ್ಲೂ ಕೂಡ ಬದಲಾವಣೆ ಆಗಿದೆ. ಫುಲ್ ಚಾರ್ಟ್ ಅವೈಲೇಬಲ್ ಇಲ್ಲ. ಹಾಗಾಗಿ ನಮಗೆ ಈ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಕಾಣ್ತಾ ಇದೆ. ಹಾಗೆ ಈ ಕಂಪನಿ ರಿಟರ್ನ್ಸ್ ಏನೋ ಚೆನ್ನಾಗಿ ಕೊಟ್ಟಿದೆ. ಇದರಲ್ಲಿ ಇರುವಂತ ಇಂಪಾರ್ಟೆಂಟ್ ಪಾಯಿಂಟ್ಸ್ ಏನು? ಯಾಕೆಂದ್ರೆ ಈ ರೀತಿ ರಿಟರ್ನ್ಸ್ ಕೊಟ್ಮೇಲೆ ಎಲ್ರಿಗೂ ಕೂಡ ಕ್ರೇಜ್ ಇರುತ್ತೆ ಆ ಕಂಪನಿಯ ಮೇಲೆ. ಆದ್ರೆ ಮೊದಲನೇದಾಗಿ ರಿಸ್ಕ್ ಪಾಯಿಂಟ್ ನೋಡಬಹುದು. 102 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಬರೀ 100 ಕ್ರೋರ್ಸ್ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಅತಿ ಸಣ್ಣ ಕಂಪನಿ. ಇದು ಅತಿ ಹೆಚ್ಚು ರಿಸ್ಕ್ ಅನ್ನ ತೋರಿಸ್ತಾ ಇದೆ. ಸೊ ನೀವು ಇಲ್ಲೇ ನೋಡಬಹುದು, ಜನವರಿ 2021ರಲ್ಲಿ 20 ರೂಪಾಯಿ ರೇಂಜ್ ಅಲ್ಲಿ ಇದ್ದಂತಹ ಸ್ಟಾಕ್ ಕೆಲವೇ ತಿಂಗಳಲ್ಲಿ 80% ಕ್ರಾಶ್. ಸೊ ಈ ರೀತಿಯ ಚಾನ್ಸಸ್ ಕೂಡ ಇರುತ್ತೆ. 20 ರೂಪಾಯಿ ಹತ್ರ ಇದ್ದಂತಹ ಸ್ಟಾಕ್ 4 ರೂಪಾಯಿ ಕೂಡ ಬಂದಿತ್ತು. ಅದರ ನಂತರ ರ್ಯಾಲಿ ಕಂಡು ಬಂದಿದೆ. ಸೊ ಹಾಗಾದ್ರೆ ಕಂಪನಿ ಯಾವುದು? ನೇಮ್ ನೋಡಬಹುದು, eyantra ventures limited ಕಂಪನಿಯ ಹೆಸರು. ಸೊ ಬನ್ನಿ, ಇನ್ನೊಂದಷ್ಟು ವಿಚಾರಗಳನ್ನ ಈ ಕಂಪನಿ ಬಗ್ಗೆ ತಿಳ್ಕೊಳ್ಳೋಣ.
ನಾವು ಮೊದಲಿಗೆ ಕಂಪನಿಯಲ್ಲಿರುವಂತಹ ನೆಗೆಟಿವ್ಸ್ ಅನ್ನ ತಿಳ್ಕೊಳ್ಳೋಣ, ಅದರ ನಂತರ ನಾನು ಪಾಸಿಟಿವ್ಸ್ ಅನ್ನು ಕೂಡ ಹೇಳ್ತೀನಿ. ಸೊ ಈಗಾಗಲೇ ಒಂದು ನೆಗೆಟಿವ್ ಪಾಯಿಂಟ್ ಅನ್ನು ನಾವು ತಿಳ್ಕೊಂಡಿದೀವಿ, ಅದು ಮಾರ್ಕೆಟ್ ಕ್ಯಾಪ್. ಅತಿ ಸಣ್ಣ company, 103 crores market cap ಇರುವಂತಹ ಕಂಪನಿ. ಈಗ ನಾವು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬರೋದಾದ್ರೆ ಇಲ್ಲಿ ನೋಡಬಹುದು, 2015ರಿಂದಾನೇ ನೋಡೋಣ. ಸೇಲ್ಸ್ 3 ಕ್ರೋರ್ಸ್, ಅಲ್ಲಿಂದ ಒಳ್ಳೆ ಪರ್ಫಾರ್ಮೆನ್ಸ್ 12, ಅಗೈನ್ ಡೌನ್ 8, ಮತ್ತೆ ಒಳ್ಳೆ ಪರ್ಫಾರ್ಮೆನ್ಸ್ 18, 18ರಿಂದ ಸಡನ್ ಆಗಿ 5, 5ರಿಂದ ಆಲ್ಮೋಸ್ಟ್ 7, 7ರಿಂದ 7.5, 7.5ರಿಂದ ನೆಕ್ಸ್ಟ್ ಇಯರ್ ಡೈರೆಕ್ಟ್ 1.5, 1.5ರಿಂದ 5, 5ರಿಂದ ಈಗ 8. ಈ ಫ್ಲಕ್ಚುಯೇಷನ್ ಅನ್ನು ನೋಡಬಹುದು ಯಾವ ರೀತಿ ಇದೆ ಅಂತ. ಸೊ ಸಣ್ಣ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಇರುವಂತಹ ಬಿಗ್ ರಿಸ್ಕ್ ಇದು. ಯಾವುದೇ ಒಬ್ಬ ಕಸ್ಟಮರ್ ಕೈ ಕೊಟ್ಟರು ಕೂಡ ಈ ಕಂಪನಿಗಳಿಗೆ ದೊಡ್ಡ ಇಂಪ್ಯಾಕ್ಟ್ ಆಗುತ್ತೆ ಬಿಸ್ನೆಸ್ ಅಲ್ಲಿ. ಅದೇ ದೊಡ್ಡ ಕಂಪನಿಗಳಲ್ಲಿ ಈ ರೀತಿ ಇರೋದಿಲ್ಲ. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ನೋಡಬಹುದು, ಮೈನಸ್ ಅಲ್ಲಿ ಇತ್ತು ಸಾಕಷ್ಟು ವರ್ಷಗಳು, ಈಗ ಸ್ವಲ್ಪ ಪ್ಲಸ್ ಅಲ್ಲಿ ಇದೆ, ಬಟ್ ಕನ್ಸಿಸ್ಟೆನ್ಸಿ ಏನು ನಾವು ನೋಡ್ಲಿಕ್ಕೆ ಸಿಗೋದಿಲ್ಲ. ಹಾಗೆ ನೆಟ್ ಪ್ರಾಫಿಟ್ ಅನ್ನು ಕೂಡ ನೋಡಬಹುದು, ಪ್ಲಸ್ ಮೈನಸ್, ಕೆಲವು ಕಡೆ 0. ಸೊ ಇತ್ತೀಚೆಗೆ 52 ಲಕ್ಷ, TTM ಅಲ್ಲಿ 51 ಲಕ್ಷ. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಇರುವಂತ ಕಡೆ ನಾವು ರಿಸ್ಕ್ ತಕೊಂಡು ಇನ್ವೆಸ್ಟ್ ಮಾಡಿದ್ರೆ ಲಾಟ್ರಿ ಟಿಕೆಟ್ ತಗೊಂಡಷ್ಟೇ ರಿಸ್ಕ್ ಇರುತ್ತೆ. ಸೊ ಲಾಟ್ರಿ ಟಿಕೆಟ್ ತಗೊಳ್ಳೋದಕ್ಕೂ ಈ ಸ್ಟಾಕ್ ಅನ್ನ ಬೈ ಮಾಡೋದಕ್ಕೂ ಯಾವುದೇ ವ್ಯತ್ಯಾಸ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇದು ಖಂಡಿತ ದೊಡ್ಡ ನೆಗೆಟಿವ್ ಪಾಯಿಂಟ್ ಈ ಕಂಪನಿಯಲ್ಲಿ ಇರೋದು. ಯಾಕೆಂತಂದ್ರೆ ಕಂಪನಿಯ ಬಿಸ್ನೆಸ್ ಚೆನ್ನಾಗಿದ್ರೆ ನಾವು ಓಕೆ ನಂಬೋದು. ಸೊ ಕಂಪನಿಯ ಬಿಸ್ನೆಸ್ ಅಲ್ಲೇ ದಮ್ಮಿಲ್ಲ ಅಂತಂದ್ರೆ ಖಂಡಿತ ಅಂತ ಕಡೆ ಇನ್ವೆಸ್ಟ್ ಮಾಡೋದು ಅಷ್ಟೇನು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಬಟ್ ಗೊತ್ತಿಲ್ಲ ಈ ಕಂಪನಿಯ ಫ್ಯೂಚರ್ ಬಗ್ಗೆ, ಯಾರಿಗೊತ್ತು, ಸ್ಟ್ರಾಂಗ್ ಕಮ್ಬ್ಯಾಕ್ ಕೂಡ ಮಾಡಬಹುದು ಬಿಸ್ನೆಸ್ ವೈಸ್. ಸೊ ಆಗ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು. ಆದ್ರೆ ಈಗಿರೋ ಪರಿಸ್ಥಿತಿಯನ್ನ ನೋಡಿದ್ರೆ ಖಂಡಿತ ಇನ್ವೆಸ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗೆ ನೆಕ್ಸ್ಟ್ ನೆಗೆಟಿವ್ ಪಾಯಿಂಟ್ಗೆ ಬರೋದಾದ್ರೆ ಅದು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್. ಪ್ರಮೋಟರ್ಸ್ 67% ಹೋಲ್ಡಿಂಗ್ ಇದೆ, ಪಬ್ಲಿಕ್ ಅರೌಂಡ್ 33% ಹೋಲ್ಡಿಂಗ್ ಇದೆ. ಲಾಸ್ಟ್ ಕ್ವಾರ್ಟರ್ ಅಲ್ಲಿ ಒಂದು 6% ಡೌನ್ ಆಗಿದೆ ಪ್ರಮೋಟರ್ ಹೋಲ್ಡಿಂಗ್. It's okay ಅಂತಾನೆ ಕನ್ಸಿಡರ್ ಮಾಡೋಣ, ಅದನ್ನ ನೆಗೆಟಿವ್ ಅಂತ ಏನ್ ಕನ್ಸಿಡರ್ ಮಾಡೋದು ಬೇಡ. ಆದ್ರೆ ಇದೇ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಲ್ಲಿ ಇರುವಂತ ನೆಗೆಟಿವ್ ಪಾಯಿಂಟ್ ಏನಂತಂದ್ರೆ ನಂಬರ್ ಆಫ್ ಶೇರ್ ಹೋಲ್ಡರ್ಸ್. ನೀವು ಇಲ್ಲಿ ನೋಡಬಹುದು, ಬರೀ 48 ಜನರ ಹತ್ರ ಈ ಕಂಪನಿಯ ಎಲ್ಲ ಶೇರ್ಸ್ ಇದೆ. ಯಾರಾದ್ರೂ ಒಂದ್ ನಾಲ್ಕೈದು ಜನ ಜಾಸ್ತಿ ಹೋಲ್ಡಿಂಗ್ ಇರೋರು ಮನ್ಸ್ ಬದಲಾಯಿಸಿ ಈ ಸ್ಟಾಕ್ ಅನ್ನ ಮಾರಿದ್ರೆ ಸ್ಟಾಕ್ ಎಲ್ಲಿಗೆ ಬರುತ್ತೋ ಗೊತ್ತಿಲ್ಲ. ಇದು ಕೂಡ one of the biggest risk point ಅಂತಾನೆ ಹೇಳ್ಬೋದು. ಸೊ ಈಗ ಮೊದಲಿಗೆ ಇನ್ನೊಂದು ವಿಚಾರವನ್ನ ತಿಳ್ಕೊಳ್ಳೋಣ. ನೆಕ್ಸ್ಟ್ ಪಾಸಿಟಿವ್ಸ್ ಹೋಗೋದಕ್ಕೆ ಮುಂಚೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ? ಸೊ ನೀವು ಇಲ್ಲಿ ನೋಡಬಹುದು, Eyantra Ventures Limited is a business of trading of diamonds and trading and investment in shares, securities and other financial instruments. So ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಇನ್ನೊಂದಷ್ಟು ವಿಚಾರಗಳನ್ನ ಕಂಪನಿಯ ವೆಬ್ಸೈಟ್ಗೆ ಹೋಗಿ ತಿಳ್ಕೊಳ್ಳೋಣ. ಸೊ ಇಲ್ಲಿ ನೋಡಬಹುದು, brand store, corporate gifting, employee recognition software. So ಇಷ್ಟು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. B2B services ಅನ್ನು ಕೂಡ ಪ್ರೊವೈಡ್ ಮಾಡುತ್ತೆ, ಅಂದ್ರೆ business to business merchandise solution provider. ಮುಂಚೆ ನೋಡಬಹುದು, ಪುನೀತ್ ಕಮರ್ಷಿಯಲ್ಸ್ ಲಿಮಿಟೆಡ್ ಅಂತ ಇತ್ತು ಈ ಕಂಪನಿಯ ಹೆಸರು. ಈಗ ಅದನ್ನ ರೀನೇಮ್ ಮಾಡಿ eyantra ventures ಅಂತ ಮಾಡಿದ್ದಾರೆ. ಸೊ ಈಗ ನೆಕ್ಸ್ಟ್ ಪಾಸಿಟಿವ್ ಪಾಯಿಂಟ್ ಗಳಿಗೆ ಬರೋಣ. ಮೊದಲನೇದಾಗಿ ರಿಸರ್ವ್ಸ್ ನೋಡಬಹುದು, ಸ್ವಲ್ಪ ಕಡಿಮೆ ಆಗಿದೆ ರಿಸರ್ವ್ಸ್. ಅದಕ್ಕೆ ಕಾರಣ ಕಂಪನಿ ಬೋನಸ್ ಅನ್ನ ಕೊಟ್ಟಿದೆ ಈ ಹಿಂದೆ, ಹಾಗಾಗಿ ಶೇರ್ ಕ್ಯಾಪಿಟಲ್ ಅನ್ನ ಇಲ್ಲಿಂದ ಅಡ್ಜಸ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಡೌನ್ ಆಗಿದೆ ಅಷ್ಟೇ. ಸೊ ಅದನ್ನ ಬಿಟ್ರೆ ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ.
ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಸಾಲ ಇಲ್ಲ. ಪ್ಯೂರ್ ಡೆಟ್ ಫ್ರೀ ಕಂಪನಿ, ಅಂದ್ರೆ ಸಾಲ ಮುಕ್ತ ಕಂಪನಿ, ಯಾವುದೇ ರೀತಿಯ ಸಾಲ ಇಲ್ಲ. ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಅನ್ನೋದಾದ್ರೆ 2 ಲಕ್ಷ ಮಾತ್ರ ಕ್ಯಾಶ್ ಇದೆ ಕಂಪನಿಯ ಕೈಯಲ್ಲಿ. ಸೊ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಇರುವಂತಹ ಪಾಸಿಟಿವ್ ಪಾಯಿಂಟ್ ಏನಂತಂದ್ರೆ ಸಾಲ ಇಲ್ಲದೆ ಇರೋದು ಮೊದಲನೇ ಪಾಸಿಟಿವ್ ಪಾಯಿಂಟ್. ಯಾಕಂದ್ರೆ ಸಣ್ಣ ಕಂಪನಿ ಆಗಿದ್ರು ಕೂಡ ಯಾವುದೇ ರೀತಿಯ ಸಾಲವನ್ನ ಇಟ್ಟಿಲ್ಲ ಇಲ್ಲಿವರೆಗೂ. ಸೊ ನೆಕ್ಸ್ಟ್ ಎರಡನೇ ಪಾಸಿಟಿವ್ ಪಾಯಿಂಟ್ಗೆ ಬರೋದಾದ್ರೆ, ನಾನು ಕಂಪನಿ ಎಕ್ಸ್ಚೇಂಜ್ಗೆ ಫೈಲ್ ಮಾಡಿರುವಂತ ಒಂದು PDF ಅನ್ನು ಓಪನ್ ಮಾಡಿದ್ದೀನಿ. ಕಂಪನಿ ತನಗೆ ಸಿಕ್ಕಿರುವಂತ ಒಂದು ಆರ್ಡರ್ ಬಗ್ಗೆ ಡಿಸ್ಕ್ಲೋಸ್ ಮಾಡಿದೆ, ನೋಡಬಹುದು. Eyantra Ventures Limited has received the purchase order from Nvidia Corporation USA. Nvidia ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ. ನಾನು ಇತ್ತೀಚೆಗೆ ಮೂರ್ನಾಲ್ಕು ಸಲ ಕವರ್ ಮಾಡಿದ್ದೀನಿ. AI ಅಲ್ಲಿ ತುಂಬಾನೇ ಅಡ್ವಾನ್ಸ್ಡ್ ಲೆವೆಲ್ ಅಲ್ಲಿ ಕೆಲಸ ಮಾಡ್ತಿರುವಂತಹ company throughout the globe. So ಅಂತ ಕಂಪನಿ ಇಂದ ಈ ಕಂಪನಿಗೆ ಆರ್ಡರ್ ಸಿಕ್ಕಿದೆ. ಏನಕ್ಕೆ ಆರ್ಡರ್ ಅಂತ ಕೆಳಗಡೆ ತಿಳಿಸಿದ್ದಾರೆ. ಸೊ ಅದನ್ನು ಕೂಡ ನೋಡೋಣ. ಸೊ ನೋಡಬಹುದು, ಸ್ಟಾಫಿಂಗ್ ಸರ್ವಿಸಸ್ ಇದಕ್ಕೆ ಸಂಬಂಧಪಟ್ಟಂತ ಆರ್ಡರ್ ಇದು. 1 ಇಯರ್ ಟೆನ್ಯೂರ್ ಇರುತ್ತೆ. 9 ಲಕ್ಷ US dollar ಮೌಲ್ಯದ ಡೀಲ್. ಸೊ ಇಷ್ಟು ದೊಡ್ಡ ರೆಪ್ಯೂಟೆಡ್ ಕಂಪನಿಯಿಂದ ಈ ಕಂಪನಿಗೆ ಆರ್ಡರ್ ಸಿಕ್ಕಿದೆ ಸ್ಟಾಫಿಂಗ್ ಸರ್ವಿಸಸ್ ನ ಪ್ರೊವೈಡ್ ಮಾಡಲಿಕ್ಕೆ. ಸೊ ಇದನ್ನು ಕೂಡ ನಾವು ಪಾಸಿಟಿವ್ ಪಾಯಿಂಟ್ ಅಂತಾನೆ ಕನ್ಸಿಡರ್ ಮಾಡಬಹುದು. ಯಾವತ್ತು ಡೇಟ್ ಕೂಡ ನೋಡಬಹುದು, ಡಿಸೆಂಬರ್ 14, 2023, ಇತ್ತೀಚಿನ ನ್ಯೂಸ್ ಇದು. ಸೊ ಎರಡನ್ನ ನೋಡಿ ಇನ್ವೆಸ್ಟ್ ಮಾಡೋಕ್ಕಾಗುತ್ತಾ? ಖಂಡಿತ ಇಲ್ಲ. ಈ ತರದ ಬೇರೆ ಬೇರೆ ಆರ್ಡರ್ಸ್ ರೆಗ್ಯುಲರ್ ಆಗಿ ಕಂಪನಿಗೆ ಸಿಗಬೇಕಾಗುತ್ತೆ ನಾವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನ ತಗೊಳ್ಬೇಕು ಅಂತಂದ್ರೆ. ಸೊ ಆಸ್ ಆಫ್ now ಈ ಎರಡು ಪಾಯಿಂಟ್ ಗಳನ್ನ ಬಿಟ್ರೆ ಇನ್ನೇನು ನನಗೆ ದೊಡ್ಡ ಮಟ್ಟದ ಪಾಸಿಟಿವ್ ಪಾಯಿಂಟ್ಸ್ ಕಾಣ್ತಾ ಇಲ್ಲ. ಸೊ ಪಾಸಿಟಿವ್ಸ್ ಗಿಂತ ನೆಗೆಟಿವ್ಸ್ ಹೈಲೈಟ್ ಆಗ್ತಾ ಇದೆ ಈ ಕಂಪನಿಯಲ್ಲಿ. ಎಸ್ಪೆಷಲಿ ಬಿಸ್ನೆಸ್ ಹಾಗೆ ಶೇರ್ ಹೋಲ್ಡಿಂಗ್, ಈ ಎರಡು ಕೂಡ ಬಿಗ್ ಕನ್ಸರ್ನಿಂಗ್ ಪಾಯಿಂಟ್ಸ್ ಅಂತಾನೆ ಹೇಳ್ಬೋದು. ಸೊ ನೀವೇನಾದ್ರೂ ಡಿಸಿಷನ್ ತಗೊಳ್ಳೋದಕ್ಕೆ ಮುಂಚೆ 100 ಸಲ ಯೋಚನೆ ಮಾಡಿ ಡಿಸಿಷನ್ ತಗೊಳ್ಬೇಕು ಇಂತಹ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ. ಸೊ ನಾನಂತೂ ಈ ಸ್ಟಾಕ್ 566 ಇರೋದು 5000 ಹೋದ್ರೂ ಕೂಡ ಇಗ್ನೋರ್ ಮಾಡ್ತೀನಿ. ಇನ್ ಕೇಸ್ ಕಂಪನಿಯಲ್ಲಿ ಕನ್ಸಿಸ್ಟೆನ್ಸಿ ಕಂಡು ಬಂದ್ರೆ, ಬಿಸ್ನೆಸ್ ವೈಸ್, ನಾನು ಸ್ಟಾಕ್ ಪ್ರೈಸ್ ಹೇಳ್ತಾ ಇಲ್ಲ, ಬಿಸ್ನೆಸ್ ವೈಸ್ ಆಗ ಬೇಕಿದ್ರೆ ನಾನು ಮತ್ತೊಮ್ಮೆ ರಿವ್ಯೂ ಮಾಡ್ತೀನಿ. ಇಲ್ಲಾಂದ್ರೆ straight away ignorance is the better option for this stock. ಹಾಗೆ ನೀವು ಯಾರಾದ್ರೂ ಇನ್ವೆಸ್ಟ್ ಮಾಡಿದ್ರೆ, ನೀವು ಈ ಕಂಪನಿಯನ್ನ ಸ್ಟಡಿ ಮಾಡಿದ್ದೀರಿ ಅಂದ್ರೆ, ಈ ಕಂಪನಿಯಲ್ಲಿ ನಿಮ್ಗೆ ನಂಬಿಕೆ ಇದೆ ಅಂತಂದ್ರೆ ಖಂಡಿತ ಕಂಟಿನ್ಯೂ ಮಾಡಬಹುದು. ಸೊ ಎಕ್ಸಿಟ್ ಆಗುವಂತ ಅವಶ್ಯಕತೆ ಇಲ್ಲ. ಬಟ್ ನಿಮ್ಮ ಮೈಂಡ್ ಅಲ್ಲಿ ಕ್ಲಾರಿಟಿ ಇರಬೇಕು ಅಷ್ಟೇ. ಸೊ ನನ್ನ ಮೇಲೆ ಡಿಪೆಂಡ್ ಆಗಿ ಡಿಸಿಷನ್ ತಗೊಳ್ಬೇಡಿ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಸೊ ನಾನು ನನ್ನ ಪರ್ಸನಲ್ ಒಪಿನಿಯನ್ ಅನ್ನ ನಿಮ್ ಮುಂದೆ ಇಟ್ಟಿದ್ದೀನಿ. ಹಾಗೆ ಇನ್ ಕೇಸ್ ನೀವು ಸ್ಟಡಿ ಮಾಡಿ ಪಾಸಿಟಿವ್ಸ್ ಇದೆ, ನನ್ಗೆ ಯಾಕೋ ಇಷ್ಟ ಆಗ್ತಿದೆ, ರಿಸ್ಕ್ ತಗೊಳ್ತೀನಿ ಅನ್ನೋರು ಖಂಡಿತ ಕಳ್ಕೊಳ್ಳೋಕೆ ಎಷ್ಟು ರೆಡಿ ಇದ್ದೀರಿ ಅಷ್ಟನ್ನ ಇನ್ವೆಸ್ಟ್ ಮಾಡಬಹುದು. ಅಂದ್ರೆ ಫಾರ್ ಎಕ್ಸಾಂಪಲ್, ನೀವು ಒಂದು ಲಾಟ್ರಿ ಟಿಕೆಟ್ ತಗೊಂಡ್ರೆ 99.9% ನನಗೆ ಬರಲ್ಲ ಅಂತಾನೆ ತಗೊಂಡಿರ್ತೀರಿ. ಇನ್ 0.1% ಹೋಪ್ ಇಟ್ಕೊಂಡು. ಸೊ ಇಲ್ಲೂ ಕೂಡ ಅಷ್ಟೇ. ಸೊ 0.1% ಹೋಪ್ ಇಟ್ಕೊಂಡು ತಗೊಳ್ಬೇಕಷ್ಟೇ. ಸೊ ಫಾರ್ ಎಕ್ಸಾಂಪಲ್, ನೀವು ಒಂದು 5,000ನೋ 10,000ನೋ ಕಳ್ಕೊಳ್ಳೋಕ್ಕೂ ಕೂಡ ರೆಡಿ ಇದ್ದೀರಿ ಅಂತಂದ್ರೆ ಅಂತವ್ರು ಬೇಕಿದ್ರೆ ಸ್ಟಡಿ ಮಾಡಿ ಕನ್ಸಿಡರ್ ಮಾಡಬಹುದು. ಯಾಕಂದ್ರೆ 5-10 ಸಾವಿರ ಹೋದ್ರೆ ನಮ್ಮ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಏನು ಅಲ್ಲಾಡಲ್ಲ. ಅದನ್ನ ಬಿಟ್ಟು ಭರ್ಜರಿ ರ್ಯಾಲಿ ಹೋಗಿದೆ ಅಂತ ಬಲ್ಕ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಖಂಡಿತ ಬಿಗ್ ಇಂಪ್ಯಾಕ್ಟ್ ನಿಮ್ಮ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಮೇಲೆ ಆಗುತ್ತೆ. ಫೈನಾನ್ಷಿಯಲಿ ತುಂಬಾನೇ ವೀಕ್ ಆಗುವಂತ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ಇನ್ ಕೇಸ್ ಒಂದು ಟ್ರೈ ಮಾಡೋಣ ಅನ್ನೋರು ನೀವು ಎಷ್ಟನ್ನ ಕಳ್ಕೊಳಕ್ ರೆಡಿ ಇದೀರೋ ಅಷ್ಟನ್ನ ಹಾಕಿ ಮುಂದುವರಿಬಹುದು. ನೀವು ಮೊದಲೇ ಡಿಸೈಡ್ ಮಾಡ್ಕೋಬಿಡಿ, ನಂದಿದು ಝೀರೋ ಆಗುತ್ತೆ ಅಂತಾನ. ಅಷ್ಟು ಕ್ಲಾರಿಟಿ ನಿಮ್ ಮೈಂಡ್ಗಿದ್ರೆ ಮುಂದೆ ಮೇಲೆ ಹೋಗ್ಲಿ ಕೆಳಗಡೆ ಹೋಗ್ಲಿ ನೀವು ಟೆನ್ಸ್ ಆಗೋದಿಲ್ಲ. ಯೂಶಲಿ ಮೇಲೆ ಹೋದ್ರೇನು ಟೆನ್ಸ್ ಆಗೋಲ್ಲ, ಕೆಳಗಡೆ ಹೋದ್ರೆ ಆಗೋದು. ಮೇಲೆ ಹೋದ್ರೆ ಬೇಜಾರಾಗುತ್ತೆ. ಯಾಕೆ ಬೇಜಾರಂದ್ರೆ ನಾನು ಅವಾಗ ಇವ್ರ್ಯಾರ್ದೋ ಮಾತು ಕೇಳಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡ್ಲಿಲ್ಲ ಅಂತ. ಕೆಳಗಡೆ ಹೋದ್ರೆ ಓ ಇವ್ರ ಮಾತು ಕೇಳಿದ್ ಸರಿ ಆಯ್ತು ಅನ್ಸುತ್ತೆ. ಸೊ ಇದು ಹ್ಯೂಮನ್ ಸೈಕಾಲಜಿ. ಸೊ ನಾನಂತೂ ಈ ಸ್ಟಾಕ್ನ ಇಗ್ನೋರ್ ಮಾಡ್ತೀನಿ. ಸೊ ನೀವು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ಅನ್ನ ತಗೊಳ್ಬಹುದು, ಅದಕ್ಕೆ ನಿಮ್ಗೆ ಸ್ವಾತಂತ್ರ್ಯ ಇದೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ತುಂಬಾ ಜನ ಈ ಸ್ಟಾಕ್ ಬಗ್ಗೆ ಪ್ರಶ್ನೆ ಮಾಡ್ತಿದ್ದವ್ರಿಗೆ ಆನ್ಸರ್ ಸಿಕ್ಕಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.